Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಕ್ಳು ಮಗನೇ ನೋಡಿಲ್ಲ ನಾನು, ಹೆಂಗದವ ಅಂತ ನೋಡೇ ಇಲ್ಲ ನಾನು. ನನಗೆ ತೋರ್ಸೇ ಇಲ್ಲ ಅವರು.
7 ವರ್ಷದ ಕನಸನ್ನ ಹೊತ್ತು ಬಂದಂತ ತಾಯಿ ಇಲ್ಲಿಗೆ ಬಂದ ಮೇಲೆ ಮಗು, ಆ ಎರಡು ಮಗು ಸಾವನ್ನಪ್ತವೆ ಅಂತಂದ್ರೆ ಇದು ಕಾರಣ, ಪ್ರಮುಖ ಮೇನ್ ಕಾರಣ ಬಂದು ಇಲ್ಲಿರ್ತಕ್ಕಂಥ ವೈದ್ಯರು ಮತ್ತು ವೈದ್ಯಾಧಿಕಾರಿಗಳು. ಎಷ್ಟು ಗಂಟೆಗೆ ಬಂದ್ರು ನಿನ್ನೆ?
1 ಗಂಟೆ ಸುಮಾರು ಬಂದೀವಿ ಸರ್ ನಾವು ಅವಾಗಲೇ.
ಎಲ್ಲಿಂದ ಬಂದಿದ್ದು?
ಅಗ್ರಗೊಂಡಳ್ಳಿ.
ಯಾಕೆ ಕಳಿಸ್ಕೊಟ್ರು ಅಲ್ಲಿಂದ?
ಡಾಕ್ಟ್ರು ಇಲ್ಲಮ್ಮ ಸೂಜಿ ಹಾಕಾರು, ನೀವು ಕರ್ಕೊಂಡು ಹೋಗ್ಬಿಡ್ರಿ ಅಂತೇಳಿ ಆಂಬುಲೆನ್ಸ್ ಫೋನ್ ಮಾಡಿ ಅಲ್ಲೇ ಇದ್ದ ಆಂಬುಲೆನ್ಸ್ ಅಣ್ಣ, ಆ ಆಂಬುಲೆನ್ಸ್ಲಿಂದ ನನಗೆ ಇಲ್ಲಿ ಕಳಿಸಿದ್ರು.
ಎಷ್ಟು ಗಂಟೆಗೆ ಬಂದ್ರು ಇಲ್ಲಿಗೆ?
1 ಗಂಟೆಗೆ ಹಂಗೆ ಸುಮಾರು ಬಂದೀವಿ ಇಲ್ಲಿ ನಾವು.
ಬಂದು ಇಲ್ಲಿ ಚೀಟಿ ಮಾಡಿಸಿದ್ರ?
ಹ್ಞೂ, ಚೀಟಿ ಮಾಡಿದ್ವಿ.
ಯಾವ ಡಾಕ್ಟರ್ ಹತ್ರ ತೋರಿಸಿದ್ರ?
ಆ ಡಾಕ್ಟ್ರನ್ನ ಬಂದು ನೋಡೇ ಇಲ್ಲ ಸರ್. ಮ್ಯಾಲೆ ಸಿಜರಿಂಗು ನಾರ್ಮಲ್ ಅದು ಇದು ಅಂತೇಳಿ ಬರೀ ಅವ್ರದ್ದೇ ನೋಡ್ಕೊಂತಿದ್ರು. ಇಲ್ಲಿ ನರ್ಸ್ನಿ ಇದಾರಲ್ಲ ಮೇಡಮ್ ಅವರು, ಅವರೇ ಚೆಕ್ ಮಾಡಿ ಚೆಕ್ ಮಾಡಿ ಏ ನಾರ್ಮಲ್ ಆಗ್ತೈತಿ ಮಕ್ಕ ಹೋಗು, ನೋವು ಬರ್ತೈತಿ ಮಕ್ಕ ಹೋಗು ಅಂತೇಳಿ ಹಂಗೆ ಮಲ್ಸಿಬಿಟ್ಲು ಆಕಿ.
ಎಷ್ಟು ಗಂಟೆ ಮಟ್ಟ ಹಂಗೆ ಮಲಗಿಸಿದ್ರು?
ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ ಬರೋವರೆಗೂ ಮಲ್ಸಿದ್ರು ಅವರು.
ಯಾವಾಗ ಬರ್ಕೊಟ್ರು ಸ್ಕ್ಯಾನಿಂಗ್ ಮಾಡ್ಸ್ಕೊಂಬ ಅಂತ?
ಸಾಯಂಕಾಲ ಬರ್ಕೊಟ್ಟಾರೆಲ್ಲ, ಆಸ್ಪತ್ರೆಗೆಲ್ಲ ಮುಚ್ಚಿದ್ಮೇಲೆ ಅವಾಗ ಬರ್ಕೊಟ್ಟಾರ. 3 ಹತ್ರ ಹೋಗಿ ಸ್ಕ್ಯಾನಿಂಗ್ ಮಾಡ್ಸ್ಕೊಂಡ್ ಬರಕ್. ಹಂಗೆ ನೀರು ನೋಡಿದ್ರೆ ಹೋಗೇ ಹೋಗ್ತೈತಿ, ಹಂಗೆ ಆಟೋದಾಗ ಕುಂತ್ಕೊಂಡ್ ಹೋಗಿ ಮಾಡಿಸ್ಕೊಂಡ್ ಬಂದ್ವಿ.
ಸ್ಕ್ಯಾನಿಂಗ್ ಮಾಡ್ಸ್ಕೊಂಬಂದ್ಮೇಲೆ ಅದು ಡಾಕ್ಟರ್ ನೋಡಿದ್ರ?
ಡಾಕ್ಟ್ರು
ಒಂದು ರಿಪೋರ್ಟ್ ಒಂದೇ ನೋಡಿ ಸರ್ ಪೇಷಂಟಿಗೆ ನೋಡಿ.
ನಾನು ಇಲ್ಲೇ ಮಕ್ಕಂದಿದ್ದೆ ಸರ್, ಅವ್ರ ಮ್ಯಾಲೆ ತಗೊಂಡ್ ಹೋಗಿದ್ರು ನಮ್ಮ ಅಮ್ಮನ ಹೆಂಡ್ತಿನೂ ನಮ್ಮ ಅಪ್ಪಾಜಿನ ನಮ್ಮಮ್ಮ ಯಾರೋ ಹೋಗಿದ್ರು ಮೇಲೆ, ಆಶಾ ವರ್ಕ್ನಾಕ
ಆಶಾ ವರ್ಕರ್, ಆಶಾ ವರ್ಕರ್.
ಮತ್ತೆ ಇವರು ಸಿಸ್ಟರ್ಗಳು ಡಾಕ್ಟ್ರಿಗೆ ಫೋನ್ ಮಾಡ್ಲಿಲ್ಲ?
ಹೋಗಿದ್ದೆ. ಮಾಡಿಲ್ಲ ಅವರು. ಇಲ್ಲಿ ಬಂದ್ ಮಲ್ಸಿದ ಮೇಲೇನೆ ಮಾಡಿರೋದು ಅವರು.
ಏನಂದ್ರು ಡಾಕ್ಟ್ರು?
ಆ ಡಾಕ್ಟ್ರು ಸರ್ ಆಕಿ ನೋವು ತಡ್ಕೊಳಕ್ ಆಗ್ವಲ್ ಸರ್, ನೋವು ಆಗ್ವಲ್ದು ಏನಿಲ್ಲ, ಸುಮ್ಮನೆ ಮ್ಯಾಲೆ ಕಳಿಸ್ಬಿಡ್ತೀನಿ ಅಂದ್ರೆ ಆ ಇನ್ನೊಬ್ಬಾಕಿ ಸಿಸ್ಟರ್ ಬಂಡಿ ತಗೊಂಬಂದ್ರು. ನಾನು ಎದ್ದು ಕುಂತೀನಿ, ಆ ಕೈಯಾಗಿನ ಗ್ಲೂಕೋಸ್ ತೆಗ್ದ್ಬಿಡ್ರಿ ನಾನು ಹೋಗ್ತೀನಿ ನಾನು ಅಂತೇಳಿ. ಆ ಸಾರ್ ಇದ್ದು ಬೇಡ ಚಾರ್ಜರ್ ವೈರ್ ಕಟ್ ಕಳ್ಸು ಅಲ್ಲೇ ಇರ್ಲಿ ಅಂತ ಅಂದ್ರು ಅವರು. ಅದು ಚೆನ್ನಾಗಿ ನನಗೆ ಕೇಳಿಸಿದ್ ಸರ್ ಅದು ಹಂಗ ಹೇಳಿದ್. ನಾನು ಎದ್ದು ಕುಂತು ಇಳಿದು ಬಂಡಿ ಮೇಲೆ ಹೋಗಿ ಕುಂದ್ರಬೇಕಂದ್ರೆ ಹಂಗ ಅಂದ್ರ ಅವರು. ಆಕಿ ಬಂಡಿಯಲ್ಲಿ ಬಿಟ್ಟು ಚಾರ್ಜಿಂಗ್ ವೈರ್ ಕೊಡಕ್ ಹೋದ್ಲು. ನಾನು ಅಲ್ಲಿಂದ ಅಲ್ಲಿಗೆ ಇನ್ನೊಂದ್ ಚೇರ್ ಅಲ್ಲಿಂದ ಅಲ್ಲಿಗೆ ಹೋಗಿ ಕುಂತೀನಿ. ನನಗೆ ತಡ್ಕನಕ್ ಆಗ್ವಲ್ದು ನೋವು ಅಂತ ನೋವು ಆಗಕ್ ಕುಂತೀನಿ, ನನಗೆ ಸುಧಾರ್ಸ್ಕೊಳಕ್ ಆಗ್ವಲ್ದು, ನಾನು ಹೋಗ್ಬಿಡ್ತೀನಿ ಮ್ಯಾಲೆ ಸಿಜರಿಂಗ್ ಮಾಡ್ಸ್ಕೊಂತೀನಿ ನಾನು ಅಂತ. ಅವ್ರು ಇದನ್ನೇ ಮಾಡಿಲ್ಲ, ಅವ್ರು ನೋಡೇ ಇಲ್ಲ ಸರ್ ಅವರು.
ನೀನ್ ಮಧ್ಯಾಹ್ನ ಬಂದಾಗಿಂದ ರಾತ್ರಿವರೆಗೆ
ಯಾರಂತ್ರನು ನೋಡಿಲ್ಲ ನಾವು.
ನೀನ್ ಹೆಂಗಿದೆ, ನಿನ್ ಪಾಪ ಹೆಂಗಿದೆ ಅಂತ ಏನೋ ಚೆಕ್ ಮಾಡೋದು?
ಏನ್ ಆ ಚೆಕ್ ಮಾಡೋದ ಆ ಸಿಸ್ಟರ್ ಒಂದೇ ಮಾಡಿದ್ರು. ಇಲ್ಲಿ ಒಂದ್ 3 ಸತಿ ಏನ್ ಇಲ್ಲಿ ಮಾಡಿದ್ರು ಅವ್ರು ಚೆಕ್.
ಮಕ್ಳು ಹೆಂಗಿದ್ವು ಅಮ್ಮ? ಚೆನ್ನಾಗಿದ್ವು?
ನಾನ್ ನೋಡೇ ಇಲ್ಲ. ಆದ್ರೆ ಸೌಂಡಿ ಗಿವಂಡಿ ಎಲ್ಲ ಕೇಳ್ಸಿತ್ತು ಅದು.
ಮಕ್ಕಳ ಮಕ್ಕ ನೋಡಿಲ್ಲ.
ಮಕ್ಳ ಮಗನೇ ನೋಡಿಲ್ಲ ನಾನ್, ಹೆಂಗದವ ಅಂತ ನೋಡೇ ಇಲ್ಲ ನಾನು.
ನನಗೆ ತೋರಿಸೇ ಇಲ್ಲ ಅವರು.
7 ವರ್ಷದ ನಂತರ ಹುಡುಗಿ ಪ್ರೆಗ್ನೆಂಟ್ ಆದ ಸರ್. ನಾವು ಹಗರಿಬೊಮ್ಮನಹಳ್ಳಿ ನಿವಾಸಿ, ನಾನು ಒಬ್ಬ ಆಟೋ ಡ್ರೈವರು. ನಮಗೆ ಅಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಡೋಗಿದ್ವಿ ಸರ್. ಮೇಡಮ್ನವ್ರು ಇದ್ದು ರೆಫರ್ ಮಾಡಿದ್ರು ಸರ್, ಇಲ್ಲಿ ಅನಸ್ಥಿತ ಡಾಕ್ಟ್ರ್ ಇಲ್ಲ, ನೀವು ಹೊಸಪೇಟೆಗೆ ಕರ್ಕೊಂಡು ಹೋಗ್ಬಿಡ್ರಿ, ಅದು ಫಿನ್ಸ್ ಇದೆ, 2 ಮಕ್ಕಳಿದ್ದಾವೆ, ಅದು ನಾರ್ಮಲ್ ಆಗಾಕ ಪೊಸಿಷನ್ ಇಲ್ಲ, ಸಿಜರಿನ್ ಮಾಡಿಬಿಡ್ತಾರೆ, ನೀವು ಅಲ್ಲೇ ಹೋಗ್ಬಿಡ್ರಿ, ಎಲ್ಲ ಸ್ಪೆಷಾಲಿಟಿ ಐತೆ ಅಂತೇಳಿ ಅವರು ಕಳಿಸಿದ್ರು ಸರ್. ನಾವು ಅಲ್ಲಿದ್ದ ಅವ್ರಿಗೆ ಗೌರ್ಮೆಂಟ್ ಆಂಬುಲೆನ್ಸ್ನ ಕಳಿಸಿದ್ರು. ಇಲ್ಲಿ ಬಂದ್ವಿ ಸರ್. ಬಂದು 12:30 1 ಗಂಟೆಗೆ ನಾವು ಇಲ್ಲಿ ರೀಚ್ ಆಗಿ ಸರ್. ಬಂದು ಡಾಕ್ಟ್ರ್ ತಗೋ ಇದು ಚೀಟಿ ಗೀಟಿ ಎಲ್ಲ ಮಾಡಿಸಿ ರೆಡಿ ಮಾಡಿಸಿ ಮೇಡಮ್ಗಳ ಹತ್ರ ಹೋದ್ವಿ. ಆಶಾ ವರ್ಕರ್ಗಳು ಜೊತೆ ಇದ್ರು ಸರ್. ಆಶಾ ವರ್ಕರ್ಗಳು ಕೂಡ ಹೋಗಿ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಭಾಳ ಪೇನ್ ಇದೆ ಹುಡುಗಿಗೆ, ಸ್ವಲ್ಪ ಸಿಜರಿನ್ ಮಾಡಿಬಿಡ್ರಿ ಸರ್, ಆದಷ್ಟು ಆಗಲಿ ಜಲ್ದಿನ ಅಂತಂದೇಳಿ. ಅವ್ರು ಯಾರೂ ರೆಸ್ಪಾನ್ಸ್ ಮಾಡಿಲ್ಲ ಸರ್. ರಾತ್ರಿ 8 ಗಂಟೆ ಆದರೂ ಕೂಡ ರೆಸ್ಪಾನ್ಸ್ ಮಾಡಿಲ್ಲ. ರಾತ್ರಿ 8 ಗಂಟೆ ನಂತರ ನಮಗೆ ಇದು ಸ್ಕ್ಯಾನಿಂಗ್ ಬರೆದು ಕೊಟ್ಟರು. ಆ ಟೈಮ್ನಲ್ಲಿ ಮತ್ತೆ 3-4 ಹತ್ರ ಒಬ್ಬರು ಆಟೋ ಡ್ರೈವರ್ ನಮ್ಮನ್ನು ಭಾಳ ಹೆಲ್ಪ್ ಮಾಡಿ ಸರ್ ಬೊಮ್ಮೆ ಇದು ಹೊಸಪೇಟೆಯಲ್ಲಿ. ಅವ್ರು ಕರ್ಕೊಂಡೋಗಿ ಒಂದು ಸ್ಕ್ಯಾನಿಂಗ್ ಸೆಂಟ್ರನ್ನ ಕರ್ಕೊಂಡೋಗಿ ಸ್ಕ್ಯಾನ್ ಮಾಡ್ಸ್ಕೊಂಡು ಬಂದರು ಸರ್. ಸ್ಕ್ಯಾನ್ ಮಾಡ್ಸ್ಕೊಂಡು ಬಂದಮೇಲೆ ಕೂಡ ನಾವು ಸ್ಕ್ಯಾನಿಂಗ್ ರಿಪೋರ್ಟ್ ತೊಗೊಂಡೋಗಿ ಸಿಸ್ಟರ್ ಹೋಗಿ ಹೇಳಿದ್ರು, ಈ ಥರ ಹಿಂಗೆ ಐತದೆ, ಆಯಿಲ್ ಇಡಮ್ಮ, ಅದನ್ನು ನಾರ್ಮಲ್ ಮಾಡೋಣಂತೆ ಅಂತಂದು ಹೇಳಿ ಹೇಳಿದ್ರಂತೆ. ಅವ್ರು ಬಂದೇ ಇಲ್ಲ ಸರ್. ಲಾಸ್ಟಿಗೆ ಸಿಸ್ಟರ್ಗಳೇ ನಮಗೆ 11, 11:30 ಸುಮಾರು ನಾರ್ಮಲ್ ಹೆರಿಗೆ ಮಾಡ್ಕೊಂಡ್ರು ಸರ್. ಎರಡು ಕೂಸು ಉಳಿದಿಲ್ಲ ಸರ್. ನಾವು ಸಿಜರಿನ್ ಮಾಡಿದ್ರೆ ಮಾಡಿಲ್ಲ ಸರ್. ನಮಗೆ ಇಂಥ ಪರಿಸ್ಥಿತಿ ಮಾಡಿದ್ರು ಸರ್. ಲಾಸ್ಟಿಗೆ ಕೂಸು ಒಂದು ಇಲ್ಲೇ ಹೋಯಿತು, ಇನ್ನೊಂದು ಕೂಸು ಸ್ವಲ್ಪ ಜೀವ ಐತೆ ಸರ್. ಅದು ಅದನ್ನು ಅಷ್ಟೊತ್ತಿನಾಗ ರೆಫರ್ ಮಾಡಿ koppala ಕ್ಕೆ ಕಳಿಸಿದ್ರೆ, koppala ಕ್ಕೆ ಹೋಗ್ಯಾರ ಸರ್. koppala ದಾಗೆ ಖಾಲಿ ಆಗ್ಬಿಡ್ತು ಸರ್ ಕೂಸು. ಅಲ್ಲಿಂದ ಮತ್ತೆ ವಾಪಸ್ ತರಿಸ್ಕೊಂಡು ಇದು ಮಾಡಿ ಸರ್. ಇಂಥ ಪರಿಸ್ಥಿತಿ ಮಾಡಿ ಸರ್.
Vijayanagara ಜಿಲ್ಲೆ ಹೊಸಪೇಟೆಯಲ್ಲಿ, ಅದರಲ್ಲೂ ಎಸ್ಪೆಷಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಬಾಣಂತಿಯರ ಮರಣ ಅಥವಾ ಗರ್ಭಿಣಿಯರ ಮರಣ ಸಹಜ ಆಗಿರ್ತಕ್ಕಂಥದ್ದು ಮತ್ತು ಈ ಶಿಶುಗಳ ಮರಣ ಇದೆ, ಅದು ಸ್ಪೆಷಲಿ ನವಜಾತ ಶಿಶುಗಳ ಮರಣ ಸಹಜವಾಗಿದೆ, ಇವರಿಗೆಲ್ಲ ಕಾಮನ್ ಆಗಿದೆ. ಆದರೆ 7 ವರ್ಷದ ಕನಸನ್ನು ಹೊತ್ತು ಬಂದಂಥ ತಾಯಿ, 2 ಮಕ್ಕಳು ನನಗಿದೆ, 2 ಮಕ್ಕಳು ಆರೋಗ್ಯ ಆಗಿದೆ ಅಂತೇಳಿ 7 ತಿಂಗಳು ಕೂಡ ಟ್ರೀಟ್ಮೆಂಟ್ ತೊಗೊಂಡಂಥ ತಾಯಿ ಇಲ್ಲಿಗೆ ಬಂದ ಮೇಲೆ ಮಗು, ಆ 2 ಮಗು ಸಾವನ್ನಪ್ತವೆ ಅಂತಂದ್ರೆ ಇದು ಕಾರಣ, ಪ್ರಮುಖ ಮೇನ್ ಕಾರಣ ಬಂದು ಇಲ್ಲಿರ್ತಕ್ಕಂಥ ವೈದ್ಯರು ಮತ್ತು ವೈದ್ಯಾಧಿಕಾರಿಗಳು. ಇಲ್ಲಿ ಯಾವ ರೀತಿ ಆಗಿದೆ ಅಂದ್ರೆ ವೈದ್ಯರು ವೈದ್ಯಾಧಿಕಾರಿಗಳು ಮಾತು ಕೇಳಲ್ಲ, ವೈದ್ಯಾಧಿಕಾರಿಗಳು ಇವ್ರಿಗೆ ಯಾವುದಕ್ಕೂ ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಇವ್ರಿಗೆ ಎಷ್ಟು ರಾಜಕೀಯ ಒತ್ತಡ, ನನ್ಗೇನು ಮಾಡೋಕ್ಕಾಗಲ್ಲ, ಯಾರು ಏನು ಮಾಡೋಕ್ಕಾಗಲ್ಲ ಅಂತ ರಾಜಕೀಯ ಬೆಂಬಲ ಇದೆ ಎಂಬ ಕಾರಣಕ್ಕೆ. ಇಲ್ಲಿ ಹೆಂಗಾಗಿದೆ ಅಂದ್ರೆ ಪೇಷಂಟ್ಗಳು ಯಾರಾದ್ರೂ ರೊಕ್ಕ ಖರ್ಚು ಮಾಡ್ತಾರೆ ಅಂದ್ರೆ ಆ ಪೇಷಂಟ್ ಅನ್ನ ಫಸ್ಟ್ ತಗೊಂಡ್ತಕ್ಕಂಥದ್ದು. ಉದಾಹರಣೆಗೆ ಇವತ್ತೇನು ಪರ್ವೀನ್ ಬಾನು ಮಗು, 2 ಮಗು ಡೆತ್ ಆಗಿದೆ. ನಿನ್ನೆ ಮಧ್ಯಾಹ್ನ 1:30 2 ಗಂಟೆಗೆ ಆ ಪೇಷಂಟ್ ಬಂದಿದೆ. ರಾತ್ರಿ 11:30ವರೆಗೂ ಒಬ್ಬ ಡಾಕ್ಟ್ರು ಕೂಡ ಕೈ ಮುಟ್ಟಿ ಮಕ ನೋಡಿ ಮಾತಾಡ್ಸಿಲ್ಲ ಹುಡುಗಿನ, ಮಾತಾಡ್ಸ್ಲಾರ್ದಂಗೆ ನೆಗ್ಲೆಕ್ಟ್ ಮಾಡಿರ್ತಕ್ಕಂಥದ್ದು. ರಾತ್ರಿ 8 ಗಂಟೆ 8:30ಗೆ ಸ್ಕ್ಯಾನಿಂಗ್ ಮಾಡ್ಸ್ಕೊಂಬರ್ರಿ, ಬ್ಲಡ್ ತೊಗೊಂಬರ್ರಿ ಅಂತೇಳಿ ಆ ಆಟೋ ಡ್ರೈವರ್ ಆ ತಂದೆಗೆ ಒಂದು ಚೀಟಿ ಬರ್ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿಗೂ ಬ್ಲಡ್ ಅರೇಂಜ್ ಮಾಡಿದೆ. ಅದ್ರ ಜೊತೆಗೆ ಸ್ಕ್ಯಾನಿಂಗ್ ಅನ್ನ ಮಾಡಿಸ್ಲಿಕ್ಕೆ ಮೂರ್ನಾಲ್ಕು ಈ ಸ್ಥಳೀಯ ಆಟೋ ಚಾಲಕರು ಹಿಡ್ಕೊಂಡು ಮೂರ್ನಾಲ್ಕು ಸ್ಕ್ಯಾನಿಂಗ್ ಸೆಂಟರ್ ಹೋಗಿ ನಾವು ಚೆಕ್ ಮಾಡ್ಸ್ಕೊಂಡು ಬಂದ್ಮೇಲೆ ಆ ಸ್ಕ್ಯಾನಿಂಗ್ ರಿಪೋರ್ಟ್ ಕೊಟ್ರೆ ಅದನ್ನ ನೋಡ್ಲಿಕ್ಕೂ ಡಾಕ್ಟರ್ ಬಂದಿಲ್ಲ. ಅದನ್ನು ವಾಟ್ಸಪ್ ಮುಖಾಂತರ ಹಾಕ್ಸ್ಕೊಂಡು, ಇಲ್ಲ ನಾನು ಏನು ಮಾಡೋಕ್ಕಾಗಲ್ಲ, ಫುಲ್ ರಶ್ ಇದೆ, ನನಗೆ ಮಾಡೋಕ್ಕಾಗಲ್ಲ, ನೀವು ಅಲ್ಲೇ ಏನಾದರೂ ಮಾಡ್ಕೇರಿ ಅಂತ. ಸೊ ಹಂಗಾಗಿ ಅನಿವಾರ್ಯ ಕಾರಣಕ್ಕೆ ಅದು ಹೆರಿಗೆ ಆಗಿರ್ತಕ್ಕಂಥದ್ದು, ಅದು ಮಗು ತೀರ್ಕೊಂಡ ಮೇಲೆ ಹೆರಿಗೆ ಆಗಿರ್ತಕ್ಕಂಥದ್ದು. ಸೊ ಡಾಕ್ಟರ್ ನೆಗ್ಲಿಜೆನ್ಸ್ ಇಂದ ಇವತ್ತು ಈ ಎರಡು ನವಜಾತ ಶಿಶುಗಳು ಇವತ್ತು ಮರಣ ಹೊಂದಿರತಕ್ಕಂಥದ್ದು. ಅದರಲ್ಲೂ ಕೂಡ ಪರ್ವೀನ್ ಬಾನು ಈ ಹಿಂದೆ ಅಬಾರ್ಷನ್ ಆಗಿರ್ತಕ್ಕಂಥ ತಾಯಿ, 7 ವರ್ಷದಿಂದ ಮಗುವನ್ನ ಕನಸನ್ನ ಕಾಣ್ತಕ್ಕಂಥ ತಾಯಿ, ಆ ಎರಡು ಮಗುವನ್ನ ಇವತ್ತು ಕೊಂದಂತ ಡಾಕ್ಟರ್ಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಆಗಬೇಕು ಮತ್ತು ಅಲ್ಲಿರ್ತಕ್ಕಂಥ ಸ್ಟಾಫ್ ನರ್ಸ್ ಮೇಲೆ ಕೂಡ ಕ್ರಮ ಆಗ್ಬೇಕು. ಆಮೇಲೆ ಇಲ್ಲಿ ಡಿ ಗ್ರೂಪ್ಸ್ ಸ್ಟಾಫ್ ನರ್ಸ್ ಹೆಂಗಾಗಿದ್ರೆ ಅಂದ್ರೆ, ನಾನು ಫಿಕ್ಸ್ ಇಲ್ಲಿ ನಾನು ಒಂದು ಹೊರಗೆ ಒಳಗೆ ಹೆರಿಗೆ ವಾರ್ಡ್ನ ಕೆಲಸ ಮಾಡ್ತೇನೆ ಅಂದ್ರೆ ಹೆರಿಗೆ ವಾರ್ಡ್ ಬಿಟ್ಟು ಹೊರಗಡೆ ಬರೋದಿಲ್ಲ. ಹೊರಗಡೆ ಕೆಲಸ ಮಾಡ್ತೇನೆ ಅಂದ್ರೆ ಒಳಗಡೆ ಕರ್ಕೊಳಕ್ ಬಿಡೋದಿಲ್ಲ. ಯಾಕಂದ್ರೆ ಒಳಗಡೆ ಇದ್ರೆ 500-1000 ರೂಪಾಯಿ ಖುಷಿ ಹೆಸರ ಮೇಲೆ ಇಸ್ಕೋಬಹುದು, ಅಥವಾ ಹೆರಿಗೆ ಆದ ಮೇಲೆ 2000 3000 ಇಸ್ಕೋಬಹುದು. ಸಿಸೇರಿಯನ್ ಹೆರಿಗೆ ಅಂತ ಆದಾಗಿನ ಮೇಲೆ 5000 ರೂಪಾಯಿ ರೇಟ್ ಫಿಕ್ಸ್ ಇದೆ ಅದು. ಸೊ ಹಂಗಾಗಿ ದಯಮಾಡಿ ವೈದ್ಯಾಧಿಕಾರಿಗಳು, ಜಿಲ್ಲಾ ವೈದ್ಯಾಧಿಕಾರಿಗಳು ಇಲ್ಲೇ ಹಿಂದೆ ಬಿಲ್ಡಿಂಗ್ ನಲ್ಲೇ ಇರ್ತಾರ, ಅವರು ಒಂದು ಪ್ರೈಸ್ ಲಿಸ್ಟ್ ಅನ್ನು ಒಂದು ಅನೌನ್ಸ್ ಮಾಡಿಬಿಡ್ಲಿ. ಒಂದು ಈ ರೀತಿ ರೇಟ್ ಕೊಟ್ರೆ ಇಲ್ಲಿ ಹೆರಿಗೆ ಮಾಡ್ತೀವಿ, ಇಲ್ಲ ನಮ್ಮ ಕೈಲಿ ಮಾಡಕ್ಕಾಗಲ್ಲ ಅಂತ ಹಾಕಿದ್ರೆ ದಯಮಾಡಿ ಆ ರೀತಿ ಏನಾದ್ರೂ ನಾವು ಸಂಬಂಧಪಟ್ಟಂತ ಮಾತಾಡ್ಲಿಕ್ಕೆ ಅವಕಾಶ ಆಗುತ್ತೆ ಅಂತೇಳಿ ಒತ್ತಾಯ ಮಾಡ್ತೇನೆ. ಧನ್ಯವಾದಗಳು.
ಬಾನು ಅಂತೇಳಿ 26 ವರ್ಷ ಮಹಿಳೆ. ಈ ಹಿಂದೆ ಕೂಡ ಹಗರಿಬೊಮ್ಮನಹಳ್ಳಿ ನೇಟಿವ್ ಅವರು, ಸ್ವಂತವರು ಹಗರಿಬೊಮ್ಮನಹಳ್ಳಿ ರಾಮನಗರ. ಇಲ್ಲಿ ಸೆಕೆಂಡ್ ಗ್ರಾವಿಡ ಅಂತ ಹೇಳ್ಬಿಟ್ಟು ಹಗರಿಬೊಮ್ಮನಹಳ್ಳಿಯಲ್ಲಿ ಹೋಗಿರ್ತಾರೆ ಫಸ್ಟು. ಅಲ್ಲಿ ಟ್ವಿನ್ ಪ್ರೆಗ್ನೆನ್ಸಿ ಅಂತ ಅಲ್ಲಿ ರೆಕಾರ್ಡ್ಸ್ ಎಲ್ಲ ನೋಡಿಬಿಟ್ಟು ಅಲ್ಲಿರ್ತಕ್ಕಂಥ ಗೈನಕಾಲಜಿಸ್ಟು ಟ್ವಿನ್ ಪ್ರೆಗ್ನೆನ್ಸಿ ಇಮಿಡಿಯೇಟಾಗಿ ರೆಫರ್ ಮಾಡ್ಬೇಕು ಹೈಯರ್ ಸೆಂಟ್ರಿಗೆ ಅಂತ ಹೇಳಿರ್ತಾರೆ. Twin pregnancy with pregnancy induced hypertension. ಇಲ್ಲಿಗೆ ಬರೋಷ್ಟರಲ್ಲಿ 1:30 ಆಗಿದೆ ನಿನ್ನೆ ಮಧ್ಯಾಹ್ನ. ಸೊ ಇಲ್ಲಿ ನೋಡಿದ ನಂತರ ಸ್ಕ್ಯಾನಿಂಗ್ ಎಲ್ಲ ಆಗಿದೆ. ಸ್ಕ್ಯಾನಿಂಗ್ನಲ್ಲಿ ಟ್ವಿನ್ ಪ್ರೆಗ್ನೆನ್ಸಿ ಅಂತ ಮತ್ತೆ ಬಂದಿದೆ. ಅದು ಪ್ರೀಟರ್ಮ್ ಇದೆ, 34 ವೀಕ್ಸ್ ಕಂಪ್ಲೀಟ್ ಆಗಿದೆ. 36 ವೀಕ್ಸ್ ಆದ ನಂತರ ನಾರ್ಮಲ್ ಡೆಲಿವರಿ ಆಗುತ್ತೆ. ಬಟ್ ಇಲ್ಲಿ ಏನಾಗಿದೆ, ಸ್ಟಾರ್ಟಿಂಗ್ ಬಂದಾಗ ಏನಿದೆ, ಹೆರಿಗೆ ನೋವು ಬಂದಿರೋದಿಲ್ಲ ಅವ್ರಿಗೆ. ಪ್ರೀಟರ್ಮ್ 34 ವೀಕ್ಸ್ ಇದೆ. ಅದರಲ್ಲಿ ಒಂದು ಸ್ಟಿಲ್ ಬರ್ತ್ ಆಗಿ ಹುಟ್ಟಿರುತ್ತೆ. ಅದು 1.4, 1 kg 400 grams ಇದೆ. ನಂತರ ಇನ್ನೊಂದು ಸೈನೋಟಿಕ್ ಬೇಬಿ ಅಂತ ಹೇಳ್ಬಿಟ್ಟು ನಾವು ಹುಟ್ಟಿದ ತಕ್ಷಣ ಮಗು ಅತ್ತಿದೆ. ಅದೇನಾಗಿದೆ, ನೀಲಿ ಬಣ್ಣಕ್ಕೆ ಮಾರ್ಪಾಡಾದ ನಂತರ ರಿಸಸಿಟೇಟ್ ಮಾಡಿಬಿಟ್ಟು ಕೊಪ್ಪಳಿಗೆ ರೆಫರ್ ಮಾಡಿರ್ತಾರೆ. ಅದು on the way reaching Koppal ಅದು ಡೆತ್ ಆಗಿದೆ. ಅದು ಕಡಿಮೆ ತೂಕದ್ದು ಮತ್ತು ಪ್ರೀಟರ್ಮ್ ಪ್ರೆಗ್ನೆನ್ಸಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ.
ಮಾಡಿರೋದೇ ಮಕ್ಕಳ ಡಾಕ್ಟರ್ ತಜ್ಞರು ಇಲ್ಲ, ಅಲ್ಲಿ ಗೈನಕಾಲಜಿಸ್ಟ್ ಇಲ್ಲ.
ಅದನ್ನು ತನಿಖೆ ಮಾಡ್ತೀವಿ.
ಸರ್, ಈಗ ಯಾರಿದ್ರು sir Doctor?
ಯಾರು ಸರ್, ಯಾರಿದ್ರು ಆ ಟೈಮಲ್ಲಿ doctor? Duty doctor
Duty doctor sir.
Duty doctor Chandramohan doctor ಇದ್ದರು. ಅವ್ರನ್ನ ಕೇಳಿಬಿಟ್ಟು ನಾವು ಸೂಕ್ತವಾದ ಒಂದು ತನಿಖೆ ನಡೆಸ್ತೀವಿ.
CC camera ಇರುತ್ತೆ.
ಹಾಂ,
ಹೋಗಿದ ಇಲ್ಲ ಅಂತ ಗೊತ್ತಾಗುತ್ತೆ.
ಅದರ ಪ್ರಕಾರ ನಾವು ನೋಡಿಬಿಟ್ಟು ತನಿಖೆ ಹಾಕ್ತೀವಿ.
ತನಿಖೆ ಆಗ್ಬೇಕಲ್ಲ.
ತನಿಖೆ ಮಾಡಿಬಿಟ್ಟು ನೋಡಿ, ಇಲ್ಲೇ ಇರ್ತಕ್ಕಂಥ ವೈದ್ಯರನ್ನ ನಾವು ಇದನ್ನು ಮಾಡಲ್ಲ.
ಸರ್, ಈ ಸತ್ತವರು ಸತ್ತೋಗ್ಬಿಟ್ರು ಸರ್.
ಅದರ ಪ್ರಕಾರ ನೋಡಿಬಿಟ್ಟು ನಾವು ಬೇರೆ ನ್ಯೂಟ್ರಲ್ ಗೈನಕಾಲಜಿಸ್ಟ್ ಮತ್ತು ಪೀಡಿಯಾಟ್ರಿಷಿಯನ್, ಅನಸ್ತಿಷಿಯಾಲಜಿಸ್ಟ್ ನಾವು ಕರೆಸ್ಬಿಟ್ಟು ನಾವು ತನಿಖೆಯನ್ನು ಒಂದು ಮಾಡಿಕೊಡ್ತೀವಿ. ಅಲ್ಲ, ಈಗ ನೋಡ್ತೀವಿ, ಯಾಕಂದರೆ ಇದು ಪ್ರೀಟರ್ಮ್ ಅಂತಿದೆ. ಅದು ರೆಕಾರ್ಡ್ಸ್ ಪ್ರಕಾರ ಏನಿದೆ, preterm twin pregnancy with pregnancy induced hypertension ಇದೆ. ಆರೋಪಗಳು ಅದೇನಿದ್ರು ಲಿಖಿತ ರೂಪದಲ್ಲಿ ಬಂದರೆ ನಾವು ನೋಡ್ಬಿಟ್ಟು ಕೂಲಂಕುಷವಾಗಿ ಚರ್ಚೆ ಮಾಡಿ ನಂತರ ನಾವು ಒಂದು ತನಿಖೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.